ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಭ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಆರ್ಥಿಕ ಸಂಕಷ್ಟಗಳು ಅಂದರೆ ಹಣಕಾಸಿನ ಬಗ್ಗೆ, ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರದ ಬಗ್ಗೆ, ಈ ಹಿಂದೆ ತಾವು ಏನು ಸಂಕಲ್ಪ ಮಾಡಿದ್ರೋ ಆ ಸಂಕಲ್ಪದ ಬಗ್ಗೆ ಹೆಜ್ಜೆಯನ್ನು ಹಾಕ್ತಾ ಇದ್ದೀರಿ. ಒಂದೆರಡು ಹೆಜ್ಜೆ ಎಡವಬೋದು, ಮೂರನೇ ಹೆಜ್ಜೆ ಸರಿ ಹೋಗ್ಬೋದು. ಸರಿ ಹೋಗೋದಕ್ಕೆ ನಾವು ಅವಕಾಶ ಕೊಡಬೇಕು. ಒಂದು ಹೆಜ್ಜೆ ಎಡವುತು ಅಂತ ಮನೇಲಿ ಕೂತ್ಕೊಳ್ಬಾರ್ದು, ಕೆಲಸ ಆಗೋದಿಲ್ಲ ಅಂತ ಕೈ ಕಟ್ಟಬಾರ್ದು, ಯಾವುದೇ ವ್ಯವಹಾರ ನಮ್ಗೆ ಸರಿ ಹೋಗೋದಿಲ್ಲ ಅಂತ ಮೌನ ಆಗಬಾರ್ದು. ಮಾಡುವ ಕಾಯಕವನ್ನು ಮನಸ್ಸಿಗೆ ಒಪ್ಪಿಕೊಂಡು ಇದು ನಾನು ಮಾಡಿದ್ರೆ ಸರಿ ಹೋಗುತ್ತೆ, ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಇದ್ರೂ ಪರವಾಗಿಲ್ಲ, ಇದನ್ನು ತೂಗಿಸಬಲ್ಲೆ, ನಾನು ಜವಾಬ್ದಾರಿ ತಗೋಬಲ್ಲೆ ಅಂತ ಆತ್ಮವಿಶ್ವಾಸದಿಂದ ಮುಂದೆ ನಡಿಬೇಕು. ಹಾಗೆ ವೃಷಭ ರಾಶಿಯವರಿಗೆ ಒಂದು ಅದೃಷ್ಟವೇ ಸರಿ, ಅದ್ಭುತವಾದ ಕಾಲವೇ. ಹಾಗಾಗಿ ಒಳ್ಳೆ ಮನಸ್ಸಿನಿಂದ ತಾವು ತೆಗೆದುಕೊಳ್ಳುವ ನಿಲುವು ತೀರ್ಮಾನದಿಂದ ಸತ್ಕರಿಸ್ಕೊಳ್ತೀರಿ. ನಾಲ್ಕಾರು ಜನ ನಿಮ್ಮನ್ನು ಗೌರವಿಸ್ತಕ್ಕಂಥವರಿದ್ದಾರೆ. ನಿಮ್ಮ ಆತ್ಮೀಯರು, ನಿಮ್ಮ ಕುಲಬಾಂಧವರು ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಒಡ ಹುಟ್ಟಿದವರು, ಅವರೊಂದು ಮಾರ್ಗದರ್ಶನ ಸಹಿತ ಬಹಳ ಅಚ್ಚುಕಟ್ಟಾಗಿರುತ್ತೆ. ವೃತ್ತಿಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಸಾಧನೆ ಹಾದಿಯಲ್ಲಿದ್ದೀರಿ, ಅದರಲ್ಲೂ ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಇದೆಲ್ಲದರ ಮಧ್ಯದಲ್ಲಿ ಹನುಮನ ದರ್ಶನ ಮಾಡಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನ್ಮಾಮಿ. ಹೀಗೆ ಹನುಮನ ದರ್ಶನ ಮಾಡೋದ್ರಿಂದಲೂ ಸಾಕಷ್ಟು ಅಭಿವೃದ್ಧಿಯನ್ನು, ಸಾಕಷ್ಟು ಯಶಸ್ಸನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಯಾವ ಕಾಯಕವನ್ನು ಹೇಗೆ ಸಿದ್ಧಿಸ್ಕೊಳ್ಬೇಕು, ಏನೆಲ್ಲ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು, ಯಾವ ವೃತ್ತಿಯನ್ನು ಹೇಗೆ ಅಭಿವೃದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥದ್ರ ಆಲೋಚನೆ ಭಾಳಷ್ಟು ಗಾಢವಾಗಿ ಮಾಡ್ತಾ ಇದ್ದೀರಿ. ಕಾರಣ, ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಒಂದಲ್ಲ ಒಂಥರ ಅಡಚಣೆಗಳು ಬಂದಾಗ, ಮನಸ್ಸು ನೆಮ್ಮದಿ ಇಲ್ಲದಿದ್ದಾಗ, ಯಾವುದೇ ಒಂದು ಚಿಂತನೆ ಮಾಡಿದ್ರೂ ಸಫಲತೆ ಆಗದಿದ್ದಾಗ, ಯಾರೊಬ್ಬರೊಂದಿಗೆ ವ್ಯವಹಾರ ಮಾಡಿದ್ರೂ ಅದು ಪರಿಪೂರ್ತಿ ಆಗದಿದ್ದಾಗ ಇಂತಹದ್ದೇ ಸಮಸ್ಯೆಗಳೆದುರಾಗ್ತಾ ಇರುತ್ತೆ. ಮನುಷ್ಯನ ಗ್ರಹಗತಿಗಳು ಬಹಳ ಮುಖ್ಯ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಆದಿತ್ಯಾದಿ ನವಗ್ರಹಗಳಲ್ಲಿ ಯಾವ ಗ್ರಹದ ದೃಷ್ಟಿಕೋನ ಸಮಂಜಸವಾಗಿಲ್ವೋ ಆಗ ಅದರಿಂದ ಆ ಗ್ರಹದಿಂದ ಉಂಟಾಗ್ತಕ್ಕಂಥ ದೋಷಗಳು ಆ ಜಾತಕ ಪುರುಷನಿಗೆ ಎದುರಾಗ್ತಾ ಇರುತ್ತೆ. ಭಗವಂತ ಏನೇ ಕಷ್ಟ ಕೊಡು, ತಡ್ಕೊಳ್ಳುವ ಶಕ್ತಿ ಕೊಡು. ಯಾಕೆಂದರೆ ಕಷ್ಟ ಅಂತ ಬಂದಾಗ ನಾವು ತಲೆ ಬಗ್ಸಿ ನಿಲ್ಲಬಾರ್ದು. ಕಷ್ಟ ಅಂತ ಬಂದಾಗ ನಮ್ಮ ಜೀವ ಹೋಯ್ತೇನೋ, ಜೀವ ಹೋಗುತ್ತೇನೋ ಅಂದ್ಕೊಳ್ಳಬಾರ್ದು. ಭಗವಂತ ಈಗ ಈ ಕಷ್ಟ ಇದೆ, ಎಂತಹ ಕಷ್ಟಗಳಿಗಾದರೂ ಒಂದು ಕೊನೆ ಇದೆ. ಹಗಲಾದ್ಮೇಲೆ ರಾತ್ರಿ ಆಗಲೇಬೇಕು, ರಾತ್ರಿ ಆದಮೇಲೆ ಹಗಲಾಗಲೇಬೇಕು. ಬರುವ ಕಷ್ಟ ಬರುವ ಸುಖ ಯಾವತ್ತೂ ಜೀವನದುದ್ದಕ್ಕೂ ಇರೋದಲ್ಲ, ಎಲ್ಲವೂ ಬಂದು ಹೋಗುವಂಥದ್ದೇ ಎಂಬತಕ್ಕಂಥದ್ರ ಆತ್ಮವಿಶ್ವಾಸ, ಆ ಒಂದು ದೃಢ ನಂಬಿಕೆಯಿಂದ ನೀವು ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಬುಧ ಎಂಥದ್ದೇ ಆದರೂ ಸಹಿತ ಜ್ಞಾನವನ್ನು ಕೊಡ್ತಕ್ಕಂಥವನು, ಒಳಿತು ಕೆಡಕಿನ ಬಗ್ಗೆ ಆಲೋಚನೆ ಕೊಡ್ತಕ್ಕಂಥವನು, ಸರಿ ತಪ್ಪುಗಳ ಬಗ್ಗೆ ನಿಲುವನ್ನು ಕೊಡ್ತಕ್ಕಂಥವನು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹೆಜ್ಜೆ ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ದೇವರಿದ್ದಾನೆ, ದೇವ್ರಿಗೊಂದು ನಮಸ್ಕಾರ ಮಾಡಬೇಕು, ಒಂದು ದೇವಿಯ ಪ್ರಾರ್ಥನೆ ಮಾಡಬೇಕು, ಹಣೆಗಿಷ್ಟು ಗಂಧ ಕುಂಕುಮ ಭಸ್ಮವನ್ನು ಧಾರಣೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಅರ್ಚನೆ ಮಾಡಿ ಒಂದಷ್ಟು ಅರ್ಚನಾ ಪ್ರಸಾದವನ್ನು ತಾವು ಸ್ವೀಕರಿಸಬೇಕು ಎಂಬತಕ್ಕಂಥ ಆತ್ಮವಿಶ್ವಾಸ ಯಾರೆಲ್ಲರಿಗೂ ಇರುತ್ತೋ ಖಂಡಿತ ಗೆಲ್ತೀರಿ. ಯಾವ ಕೆಲಸನೂ ಅಷ್ಟು ಪರಿಪೂರ್ತಿಯಾಗಿ ಆಗ್ತಾ ಇಲ್ಲ, ಮನಸ್ಸು ಸಮಾಧಾನ ಇಲ್ಲ. ನಾಲ್ಕು ವಿಧಿವಿಧಾನಗಳು ನಿಮ್ಮ ತಲೆಯಲ್ಲಿದೆ, ಅದರಲ್ಲೂ ಎರಡು ಪ್ರಬಲವಾಗಿರ್ತಕ್ಕಂಥ ಆಲೋಚನೆ ಮಾಡ್ತಾ ಇದ್ದೀರಿ. ಎರಡೂ ಕಡೆ ನಿಮ್ಮ ಪಾದ ಇಟ್ಟು ನಡಿಲಿಕ್ಕೆ ಆಗೋದಿಲ್ಲ, ಒಂದಾದ್ಮೇಲೆ ಒಂದು ಮಾಡಬೇಕು. ಆದರೆ ಎರಡೂ ಅರ್ಜೆಂಟ್ ಇರ್ತಕ್ಕಂಥದ್ದೇ. ಎರಡೂ ಕೆಲಸಗಳಲ್ಲಿ ಯಾವುದಕ್ಕೆ ಹೋಗಬೇಕು, ಯಾವ್ದು ಬಿಡಬೇಕು, ಏನು ಚಿಂತನೆ ಮಾಡಿದ್ರೂ ಅದು ಕಾರ್ಯಸಿದ್ಧಿ ಆಗ್ತಾ ಇಲ್ಲ. ಆದರೆ ಒಂದು ಮನಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಸಂಪೂರ್ಣವಾದಂಥ ಬಲ ಎಲ್ಲಿದೆ ಅಥವಾ ನಿಮ್ಮ ಕೆಲಸ ಆಗೇ ಆಗುತ್ತೆ ಅನ್ನುವಂಥ ಆತ್ಮವಿಶ್ವಾಸ ಇದೆ, ಆ ಮಾರ್ಗದಲ್ಲೇ ನೀವು ನಡಿಬೇಕು. ತುಂಬ ಕನ್ಫ್ಯೂಷನ್ಸ್ ಇದೆ. ಜೊತೆಗಿರ್ತಕ್ಕಂಥವ್ರು ಸಹಿತ ಅವ್ರು ಹೇಳುವಂಥ ಮಾತು, ಮಾತಾಡುವಂಥ ರೀತಿ, ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರು ನಡ್ಕೊಳ್ಳುವಂಥ ವಿಧಿವಿಧಾನದಲ್ಲಿ ನಿಮ್ಮನ್ನು ಮೋಸ ಮಾಡ್ತಾರೆ. ಸಾಕಷ್ಟು ಮೋಸಕ್ಕೊಳಗಾಗ್ತೀರಿ, ನಂಬುತ್ತೀರಿ, ನಂಬಿ ಮೋಸಕ್ಕೆ ಹೋಗ್ತೀರಿ. ಕೈಲಿರ್ತಕ್ಕಂಥ ವಸ್ತುಗಳನ್ನು ಮತ್ತೊಬ್ಬರು ಕೊಡ್ತೀರಿ, ಅಲ್ಲಿ ಕಣ್ಣೀರು ಹಾಕ್ತೀರಿ. ಆಡುವ ಮಾತು ಸ್ವಲ್ಪ ವ್ಯತ್ಯಾಸ ಆಯಿತು ಅಂದರೆ ಅದು ನಷ್ಟಕ್ಕೆ ಕಾರಣ. ಅದೇ ಮಾತನ್ನು ಸ್ವಲ್ಪ ತಾಳ್ಮೆ ತಗೊಂಡ್ರೆ ಅದು ಲಾಭದ ಕ್ಷಣ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ಮನಸ್ಸಲ್ಲಿ ಉಂಟಾಗ್ತಿರ್ತಕ್ಕಂಥ ದ್ವಂದ್ವ ಚಿಂತನೆಯನ್ನು ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿರಲಿ. ಯಾರೊಬ್ಬರು ಹೇಳೋ ಮಾತನ್ನು ನೀವು ಆಲಿಸೋರಲ್ಲ, ನಿಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತೀರಾ, ಅದು ಸಡನ್ನಾಗಿ ತೀರ್ಮಾನ ತಗೊಳ್ಳಲ್ಲ. ಎಲ್ಲವೂ ಒಂಥರ ಈ ಬಂಡೆ ಮೇಲೆ ಮಳೆ ಸುರಿದಂಗೆ ಅಂತಾರಲ್ಲ, ಅಂತಹ ಪರಿಸ್ಥಿತಿ ಆಗ್ತಾ ಇದೆ. ಮಳೆ ಬಂದರೆ ಭೂಮಿ ತಂಪಾಗಬೇಕು, ಬಂಡೆ ಮೇಲೆ ಮಳೆ ಬಿದ್ದರೆ ಅದು ಬಂಡೆ ತಂಪಾಗತ್ತಾ ಅಥವಾ ಬನ್ ಭೂಮಿಯೊಳಗೆ ನೀರು ಇಳಿಯುತ್ತಾ? ಅಂತಹ ಪರಿಸ್ಥಿತಿ. ಏನು ಮಾಡಿದ್ರೂ ಸಹಿತ ಯಾವುದೂ ಒಳಗೆ ಆಳುವಾಗ ತಗೊಳ್ಳಲ್ಲ. ಎಲ್ಲವನ್ನೂ ಬಲಗಡೆ ಕೇಳ್ತೀರಿ, ಎಡಗಡೆ ಬಿಡ್ತೀರಿ, ಎಡಗಡೆ ಕೇಳ್ತೀರಿ, ಬಲಗಡೆ ಬಿಡ್ತೀರಿ. ಅಂದರೆ ನಿಮ್ಮ ಕಿವಿಗಳಲ್ಲಿ ಆಲಿಸೋದು ಮಾತ್ರ, ಅದನ್ನು ಪಾಲಿಸೋದಲ್ಲ. ಒಂದಿಷ್ಟು ಲಾಭದ ಕ್ಷಣಗಳಿದೆ, ಆದರೆ ಲಾಭ ಪಡಿಬೇಕಾದರೂ ಇಲ್ಲಿ ನಿಮ್ಮ ತಾಳ್ಮೆ ಇರಬೇಕು, ಆಲೋಚನೆ ಮಾಡಬೇಕು, ಸರಿ ತಪ್ಪನ್ನು ತಿಳ್ಕೋಬೇಕು. ಯಾವುದೇ ಆಹಾರ ತಿನ್ನುವಾಗ ಸ್ವಲ್ಪ ಜೋಪಾನ.
ಸರಿಯಾದಂಥ ಆಹಾರನ, ಆರೋಗ್ಯಕರವಾದ ಆಹಾರನ ನಿಮ್ಮ ದೇಹಕ್ಕೆ ಒಗ್ಗುತ್ತಾ ಇದನ್ನು ತಿಳ್ಕೊಳ್ಳಿ. ಸುಮ್ಮನೆ ಏನೋ ಹಸಿವಾಯಿತು ಅಂತ ಏನೋ ತಿಂದು ಅನಾರೋಗ್ಯಕ್ಕೆ ತುತ್ತಾಗಬೇಡಿ, ಅಥವಾ ಯಾರೋ ತಂದು ಕೊಟ್ಟರು ಅಂತ ಏನೋ ಪದಾರ್ಥ ತಿಂದು ಅಲ್ಲಿ ವ್ಯತ್ಯಾಸ ಮಾಡ್ಕೋಬೇಡಿ. ನಿಮಗೆ ಫುಡ್ಡಿಂದ, ಆಹಾರದಿಂದ ವ್ಯತ್ಯಾಸಗಳಾಗುವಂಥ ಲಕ್ಷಣಗಳು ಬಹಳಷ್ಟು ಕಂಡು ಬರ್ತಿದೆ. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಹಾಗೇನು ಪ್ರಯಾಣ ಕಾಲದಲ್ಲಿ ಅತಿಯಾದಂಥ ವೇಗವಾಗಿ ಗಾಡಿ ಡ್ರೈವ್ ಮಾಡ್ತಕ್ಕಂಥದ್ದು ಸಮಂಜಸವಲ್ಲ, ಅಲ್ಲೂ ಭಾಳ ಜಾಗೃತರಾಗಿರಬೇಕು. ಹಾಗೆ ಆತ್ಮೀಯರಿರ್ತಕ್ಕಂಥವ್ರು ಅಥವಾ ಇನ್ನೊಬ್ಬರ ಮಾತು ಕೇಳಿ ಏನೋ ಒಂದು ಆರ್ಡ್ರ್ ಮಾಡ್ತೀನಿ ಅಥವಾ ಏನೋ ಒಂದು ತೀರ್ಮಾನ ತೊಗೊಳ್ತೀರಿ ಅಥವಾ ಇದರಿಂದ ಬೇರೆ ಏನೋ ಅನುಕೂಲ ಆಗ್ಬೋದು ಅಂತ ಮುಂದಕ್ಕೆ ಹಾಕೊಂಡ್ರೆ, ಹೆಜ್ಜೆ ಹಾಕಿದ್ರೆ ಅಲ್ಲೂ ಎಡವುತ್ತೀರಿ. ಭಾಳ ಜೋಪಾನ. ಅಂದರೆ ಏನೇ ಮಾಡಬೇಕಾದ್ರೂ ನೀವು ಆಲೋಚನೆ ಮಾಡೋದೊಂದು, ಅಲ್ಲಿ ಆಗೋದು ಮತ್ತೊಂದು. ಆದರೆ ಏನಾದರೂ ಸಹಿತ ನಿಮ್ಮ ಮನಸ್ಸಲ್ಲಿರುವಂತಹ ನೋವು, ಮನಸ್ಸಲ್ಲಿರುವಂತಹ ದುಃಖ ಅಥವಾ ಆರೋಗ್ಯದ ಕ್ಷಣಗಳು ಎಲ್ಲವೂ ಸಹಿತ ಒಂದು ಕಟ್ಟಿಟ್ಟ ಬುತ್ತಿ ಥರ ಆಗೋಗ್ತಾ ಇದೆ. ಹಾಗಾಗಿ ಇದೆಲ್ಲಕ್ಕೂ ಒಂದು ಪರಿಹಾರ ಸದ್ಯದಲ್ಲೇ ಇದೆ, ಚಿಂತೆ ಮಾಡುವಷ್ಟಿಲ್ಲ. ಆಯಾ ಕಾಲದಲ್ಲಿ ಬಂದು ಒದಗುವ ಸಮಸ್ಯೆಗಳನ್ನು ಹೆದರಿಸಲೇಬೇಕು. ಅದು ಮನುಷ್ಯನ ಗ್ರಹಗತಿಗಳು. ಹಾಗೆ ಏನೇ ಆದರೂ ಭಗವಂತ ಪ್ರತಿಯೊಬ್ಬರನ್ನೂ ಒಂದೊಂದು ಹಂತದಲ್ಲಿ ಪರೀಕ್ಷೆ ಮಾಡ್ತಾ ಹೋಗ್ತಾನೆ. ಪರೀಕ್ಷೆಯಲ್ಲಿ ಪಾಸ್ ಆಗಲೇಬೇಕು. ಇಲ್ಲ ಅಂದರೆ ಕೈ ಕಟ್ಟಿ ಕೂರ್ತ್ರೆ ನಾವು ಮೂರ್ಖರಾಗ್ತೀವಿ. ಬಂದದ್ದೆಲ್ಲ ಬರಲಿ, ಭಗವಂತ ನಿನ್ನ ದಯವೊಂದಿರಲಿ ಅಂತ ಮುಂದೆ ನಡೀತಾ ಇರಬೇಕು. ಮಾನಸಿಕವಾದಂತಹ ಒತ್ತಡಗಳು ಎದುರಾಗ್ತಾ ಇರುತ್ತೆ. ನಿಂತನೆಲ್ಲ ಮಾಡುವ ಕೆಲಸ, ವೃತ್ತಿಯ ಧರ್ಮ ಎಲ್ಲ ಕಡೆಯಿಂದಲೂ ಒಂದಿಷ್ಟು ಅಡಚಣೆಗಳು ಎದುರಾಗ್ತಾ ಇರುತ್ತೆ. ಏಕೆಂದರೆ ಪ್ರಸ್ತುತ ಗ್ರಹಗತಿಗಳು ಹಾಗೇ ಇದೆ. ಆದರೆ ಇಂತಹ ಸಮಯದಲ್ಲೇ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡೋದು ಬಹಳ ಉತ್ತಮ ಅನಿಸುತ್ತೆ. ಲಕ್ಷ್ಮೀ ನರಸಿಂಹರ ಆರಾಧನೆಯಿಂದ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದರೂ ಸ್ವಲ್ಪ ತಾಳ್ಮೆ ಇರಬೇಕು. ತಾಳ್ಮೆಯಿಂದ ಮುಂದೆ ನಡೆದರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂತಹದ್ದು. ಒಂದಷ್ಟು ಬೆನ್ನೋವು ಅಥವಾ ಒಂದಷ್ಟು ಸೊಂಟ ನೋವು ಅಥವಾ ಪಾದಗಳು ಉರಿ ಬರ್ತಕ್ಕಂಥ ಸಾಂದ್ರತೆಯೂ ಇರುತ್ತೆ. ಇದನ್ನು ನೀವು ಸರಿಪಡಿಸ್ಕೊಳ್ಬೇಕಾದಂತಹದ್ದನ್ನು ಆದಷ್ಟು ನೀವು ಸರಿಪಡಿಸ್ಕೊಳ್ಳಿ. ಮನಸ್ಸಲ್ಲಿ ಆಗುವಂತಹ ದುಃಖ ದುಮ್ಮಾನವನ್ನು ದೂರ ಮಾಡ್ಕೊಳ್ಬೋದು, ಶಾಂತಿ ಸಮಾಧಾನವನ್ನು ಸಿದ್ಧಿಪಡಿಸ್ಕೊಳ್ಬೋದು, ದೂರಬಾರ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡ್ಬೋದು, ಹೊಸತನದ ಬಗ್ಗೆ ಆಲೋಚನೆ ಮಾಡ್ಬೋದು. ಏನೇ ಮಾಡಿದ್ರೂ ಸಹಿತ ದೈವದತ್ತವಾಗಿ ದೇವರ ಕೃಪೆಯಿಂದ ಮಾತ್ರನೇ ಸಾಧ್ಯ ಆಗುತ್ತೆ. ಹಾಗಾಗಿ ದೇವರ ಕೃಪೆಯಿಂದ ಸಾಧ್ಯ ಆಗುವಂಥದ್ದು, ಪ್ರಸ್ತುತ ಇರತಕ್ಕಂಥ ಗ್ರಹದೋಷಗಳಿಂದ ಮುಕ್ತರಾಗಬೇಕಾಗಿರ್ತಕ್ಕಂಥದ್ದು, ಮಾತುಕತೆಯಲ್ಲಿ ಆಡುವಂತಹ ಮಾತನ್ನು ರೌದ್ರವಾಗಿ ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ಎದುರಾಗುವಂಥ ಲಕ್ಷಣಗಳು ಸಾಕಷ್ಟು ಇರುತ್ತೆ. ಇವತ್ತು ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬೋದು. ಏನಾದರೂ ಒಂದು ಸಾಧನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಸಾಧನೆಯ ಹಾದಿಯಲ್ಲಿ ನಡಿಬೇಕಾಗಿರ್ತಕ್ಕಂಥದ್ದು ಶೂನ್ಯ ದಾರಿಯಲ್ಲಿ ನಡೆಯುವಂತಹ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆದಷ್ಟು ಎಚ್ಚರಿಕೆ ಇರಲಿ. ಸಮಸ್ಯೆಗಳ ಸೆರೆಮಾಲೆ ಹೊತ್ತಿರುವಂಥ ನಿಮಗೆ ಸಮಸ್ಯೆಗಳಿಂದ ಬೇಗ ಮುಕ್ತರಾಗಲಿಕ್ಕೆ ಒಂದು ದೇವಿಯ ಸಂಕಲ್ಪ ಆಗಬೇಕು ಅಥವಾ ವೃತ್ತಿಯ ಅಭಿವೃದ್ಧಿ ಆಗಬೇಕು. ಏನಾದರೂ ಒಂದಿಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥದ್ದಾಗಬೇಕು. ಮಾಡುವಂತಹ ಕೆಲಸಗಳಲ್ಲಿ ಬಲವಾದಂಥ ಆಲೋಚನೆ ಬರಬೇಕು. ಹಾಗೆ ಒಂದಷ್ಟು ನಿಮ್ಮ ಮನಸ್ಸಲ್ಲಿರುವಂಥ ದ್ವಂದ್ವ ನಿಲುವನ್ನು ದೂರ ಮಾಡಿಕೊಳ್ಬೇಕು. ಇಷ್ಟಾರ್ಥ ಸಿದ್ಧಿಗಾಗಿ ತಾಯಿಯನ್ನು ಪ್ರಾರ್ಥನೆ ಮಾಡಬೇಕು. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿ, ಸರ್ವಮಂಗಳೆಯ ಆರಾಧನೆ ಮಾಡಿ. ಕೆಲವಷ್ಟು ವ್ಯವಹಾರಗಳನ್ನು ಯಾರಿಗೂ ಗೊತ್ತಿಲ್ಲದಿರನೇ ಮಾಡ್ತೀರಿ. ಅಂದರೆ ಕೈ ಬದಲಾಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಬೆಲೆ ಬಾಳುವ ವಸ್ತುಗಳಾಗಿರ್ಬೋದು, ಕೆಲವಷ್ಟು ಒತ್ತಡಗಳೇ ಬದುಕಾಗಿರ್ಬೋದು, ಕೆಲವು ಕಾಗದ ಪತ್ರಗಳಿಗೆ ನಾಲ್ಕು ಜನ ಗೊತ್ತಾಗಿ ಮಾಡಬೇಕಾಗಿರುವಂಥದ್ದನ್ನು ಗೋಪ್ಯವಾಗಿ ಮಾಡ್ತೀರಿ. ಆ ಗೌಪ್ಯತೆಯಿಂದ ಮಾಡುವಂಥ ಕೆಲಸ ಅನುಕೂಲ ಆಗೋದಿಲ್ಲ, ಅದರಿಂದ ಸಮಸ್ಯೆ ಹೊರಬೇಕಾಗತ್ತೆ. ಜೊತೆಗೆ ಯಾವುದಾದ್ರು ಒಂದಷ್ಟು ತೊಂದರೆ ತಾಪತ್ರಗಳಿಗೆ ಸಿಲುಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ನಿಮ್ಮ ವ್ಯಾಪಾರ, ವ್ಯವಹಾರ, ವೃತ್ತಿಯ ಅಭಿವೃದ್ಧಿ ಇದೆಲ್ಲವೂ ನಿಮಗೆ ಅನುಕೂಲ ಆಗಬೇಕು ಅಂದರೆ ಸಾಧ್ಯವಾದರೆ ಅರಿಶಿಣದ ಉಂಡೆಯನ್ನು ನಾಲ್ಕು ಅರಿಶಿಣದ ಉಂಡೆಗಳನ್ನಾಗಿ ಒಂದೊಂದು ಚಿಟಿಕೆ ಅರಿಶಿಣ ತೆಗೆದುಕೊಳ್ಳೋದು, ಒಂದು ಹನಿ ನೀರು ಹಾಕಿ ಒಂದು ಸಣ್ಣದಾಗಿ ಉಂಡೆ ಥರ ಮಾಡೋದು. ಆ ಥರ ನಾಲ್ಕು ಉಂಡೆಗಳನ್ನು ಮಾಡಿ ನೀವು ನಿಂತಿರುವಂಥ ಸ್ಥಳ ನಾಲ್ಕು ದಿಕ್ಕಲ್ಲೂ ನಾಲ್ಕು ಅರಿಶಿಣದ ಉಂಡೆಯನ್ನಿಟ್ಟು ಒಮ್ಮೆ ಪ್ರಾರ್ಥನೆ ಮಾಡಿ ದುರ್ಗೆಯನ್ನು ಆರಾಧನೆ ಮಾಡಿ. ಓಂ ದುಂ ದುರ್ಗಾ ಯೇ ನಮಃ, ಓಂ ದುಂ ದುರ್ಗಾ ಯೇ ನಮಃ, ಓಂ ದುಂ ದುರ್ಗಾ ಯೇ ನಮಃ. ಹೀಗೆ ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಇಂತಹ ಸಂಕಷ್ಟಗಳಿಂದ ಕಷ್ಟಗಳಿಂದ ಬೇಗ ದೂರ ಆಗ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.